Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ tantra ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಅಂತಂದರೆ, ಸ್ನೇಹಿತರೆ, ಇದನ್ನು ಅಕ್ಷರ ಆಕರ್ಷಣಾ ತಂತ್ರ ಅಂತ ಕರಿತೀವಿ. ಸ್ನೇಹಿತರೆ, ಹಂಗಂದರೆ ಏನು ಅಂತಂದರೆ, ಈಗ ನೀವು ಇಷ್ಟಪಡುವಂಥ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗಿದ್ದರೆ, ಬಿಟ್ಟೋಗಿದ್ರೆ, ಕೋಪ ಮಾಡಿಕೊಂಡು ದೂರ ಹೋಗಿದ್ರೆ, ನೀವು ಅವರ ಹೆಸರಿನ ಮೊದಲನೇ ಅಕ್ಷರದಿಂದ ಅವರನ್ನು ಆಕರ್ಷಣೆ ಮಾಡ್ಬೋದು. ಇಂಟ್ರೆಸ್ಟಿಂಗ್ ಅಲ್ವಾ? ನಾನು ಹಾಗೆ ಅಂದ್ಕೊಂಡೆ. ಸ್ನೇಹಿತರೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಪವರ್ಫುಲ್ ಟೆಕ್ನಿಕನ್ನು ಇವತ್ತು ನಾನು ನಿಮಗೋಸ್ಕರ ತಂದಿದ್ದೀನಿ. ಗಾಯ್ಸ್, ಇದರ ಉಪಯೋಗ ಏನು ಅಂತಂದರೆ, ನೀವು ಇಷ್ಟಪಡುವಂಥ ವ್ಯಕ್ತಿಗಳು ದೂರ ಆಗಿದ್ದರೆ ಅವರು ನಿಮ್ಮ ಹತ್ರ ಮತ್ತೆ ವಾಪಸ್ ಬರ್ತಾರೆ. ಅವ್ರ ಪ್ರೀತಿಯ ಪುನರ್ಸ್ಥಾಪನೆ ಆಗುತ್ತೆ. ಅವರು ನಿಮ್ಮಿಂದ ಎಷ್ಟೇ ಕೋಪ ಮಾಡ್ಕೊಂಡಿದ್ರು ಅವರು ಕೂಲ್ ಆಗ್ತಾರೆ. ನಿಮ್ಮ ಮೇಲೆ ಆಕರ್ಷಣೆ ಜಾಸ್ತಿ ಆಗುತ್ತೆ, ಪ್ರೀತಿ ಮತ್ತೆ ಹುಟ್ಟತ್ತೆ. ಅವರು ನಿಮಗೆ ಕಾಲ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ಅಂದರೆ ಖಂಡಿತ ಮಾಡ್ತಾರೆ. ಅವರು ನಿಮ್ಮನ್ನ ಮರೆತು ದೂರ ಇದ್ದಾರೆ, ಅವ್ರು ಕಾಲ್ ಮಾಡಲಿಲ್ಲ, ಮೆಸೇಜ್ ಮಾಡಲಿಲ್ಲ ಅಂತ ತಲೆ ಕೆಡಿಸ್ಕೊಂಡು, ತಲೆ ಬಿಸಿ ಮಾಡಿಕೊಂಡು, ಟೆನ್ಷನ್ ಮಾಡ್ಕೊಂಡಿರ್ತೀರಾ. ಖಂಡಿತ ಈ ಸಿಂಪಲ್ ಟೆಕ್ನಿಕನ್ನು ಮಾಡಿದ್ರೆ ಅವರು ನಿಮಗೆ ಫೋನ್ ಮಾಡೇ ಮಾಡ್ತಾರೆ, ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಏನಾದರೂ ಒಂದು ಮಾಡೇ ಮಾಡ್ತಾರೆ. ಸ್ನೇಹಿತರೆ, ಎಮರ್ಜೆನ್ಸಿಗೆ ಈಗ ಒಬ್ಬ ವ್ಯಕ್ತಿ, ನೀವು ಇಷ್ಟಪಡುವಂಥ ವ್ಯಕ್ತಿ, ಫ್ರೆಂಡು, ರಿಲೇಷನ್ನು ಯಾರಾದರೂ ಆಗಿರಲಿ, ಅವರು ನಿಮಗೆ ಫೋನ್ ಮಾಡಬೇಕು, ಎಮರ್ಜೆನ್ಸಿ ಕಾಲ್ ಮಾಡಬೇಕು ಅಂದರೂ ನೀವು ಈ ತಂತ್ರವನ್ನು ಮಾಡ್ಬೋದು, ಸರಿನಾ? ಎಮರ್ಜೆನ್ಸಿ ಇದನ್ನು ಮಾಡಿದ ತಕ್ಷಣವೇ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಸರಿನಾ? ಸ್ನೇಹಿತರೆ, ನೀವು ಪುರುಷರಾಗಿರಲಿ ಸ್ತ್ರೀಯರಾಗಿರಲಿ ಅವರ ನೀವು ಆಕರ್ಷಣೆ ಮಾಡಬೇಕು, ವಶೀಕರಣ ಮಾಡಬೇಕು ಅಂತಿದ್ರೆ ಈ ತಂತ್ರನೇ ಅದರ ಮೆಟ್ಟಿಲಾಗಿರುತ್ತೆ, ಸರಿನಾ? ಇದರಿಂದನೇ ನೀವು ಅವರನ್ನು ವಶೀಕರಣ ಮಾಡೋದಕ್ಕೆ ಶುರು ಮಾಡ್ಬೋದು. ವಶೀಕರಣ ಅಂದರೆ ಕೆಟ್ಟ ರೀತಿಯಲ್ಲ, ಒಳ್ಳೆ ರೀತಿನಲ್ಲಿ, ಸರಿನಾ? ಅವರು ನಿಮ್ಮನ್ನು ನೆನಪು ಮಾಡ್ಕೊಳ್ಳೋ ಹಾಗೆ, ನಿಮ್ಮ ಜೊತೆ ಮಾತಾಡೋ ಹಾಗೆ, ನಿಮ್ಮನ್ನು ಬಿಟ್ಟು ಇರೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ನೀವು ಮಾಡ್ಬೋದು. ಸ್ನೇಹಿತರೆ, ಈ ತಂತ್ರವನ್ನು ಯಾವ ದಿನ ಶುರು ಮಾಡಬೇಕು, ಎಷ್ಟು ಸಲ ಮಾಡಬೇಕು, ಎಷ್ಟು ದಿನ ಮಾಡಬೇಕು, ಎಷ್ಟು ಸಲ ಹೇಳಬೇಕು, ಎಲ್ಲವನ್ನ ನಾನು ಡೀಟೇಲಾಗಿ ಹೇಳ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್‌ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈಗ ವಿಡಿಯೋನ ಶುರು ಮಾಡೋಣ. ಈ ತಂತ್ರನ ಅಕ್ಷರ ಆಕರ್ಷಣಾ ತಂತ್ರ. ಸ್ನೇಹಿತರೆ, ಈ ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು, ಅದಕ್ಕೆ ಅವರ ಹೆಸರು, ಅವರದೊಂದು ಫೋಟೋ, ಫೋನಲ್ಲಿದ್ದರೂ ಸರಿ ನಡೆಯುತ್ತೆ, ಸರಿನಾ? ನೀವು ಒಂದು ಶಾಂತವಾಗಿರೋ ಜಾಗವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಮನಸ್ಸು ಶಾಂತವಾಗಿರಬೇಕು, ಇಷ್ಟೇ ಬೇಕಾಗಿರೋದು. ಈಗ ತಂತ್ರವನ್ನು ಯಾವ ದಿನ ಮಾಡಬೇಕು? ಇದನ್ನು ಶುಕ್ರವಾರ, ಬುಧವಾರ, ಸೋಮವಾರಗಳ ದಿನಗಳಲ್ಲಿ ಮಾಡ್ಬೋದು. ಸಮಯ ಎಷ್ಟು ಗಂಟೆಗೆ ಪ್ರಾರಂಭ ಮಾಡಬೇಕು? ಬೆಳಗ್ಗೆ 6ರಿಂದ 8 ಗಂಟೆವರೆಗೆ, ಸಂಜೆ 6ರಿಂದ 7:30 ಒಳಗೆ ನೀವು ಇದನ್ನು ಮಾಡಬೇಕಾಗತ್ತೆ.
ಏನು ಮಾಡಬೇಕು ಅಂದರೆ, ಮೊದಲು ಸ್ನಾನ ಮಾಡಿ ಶುದ್ಧರಾಗಿ ಬನ್ನಿ. ನೀವು ನಿಮ್ಮ ಶಾಂತವಾದ ಜಾಗದಲ್ಲಿ ಕೂತ್ಕೊಂಡು ಅವರ ಮುಖವನ್ನು ಇಮ್ಯಾಜಿನ್ ಮಾಡ್ಕೋಬೇಕು. ಅವರ ಮುಖ, ಅವರ ನಗು, ಅವರ ಮಾತು ಇಮ್ಯಾಜಿನ್ ಮಾಡ್ಕೊಳ್ಳಿ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಳಿ, ಸರಿನಾ? ಪೂರ್ವ ದಿಕ್ಕಿಗೆ ಮುಖ ಮಾಡಿಕೊಂಡು ಕೂತ್ಕೊಳ್ಳಿ. ಅವರ ಮುಖವನ್ನು, ಅವರ ನಗುವನ್ನು, ಅವರ ಹೆಸರನ್ನು, ಅವರ ಫೋಟೋವನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ. ಫೋನಲ್ಲಿದ್ದರೆ ಫೋಟೋ ನೋಡಿಕೊಂಡು ಇಮ್ಯಾಜಿನ್ ಮಾಡ್ಕೊಳ್ಳಿ, ಸರಿನಾ? ಅವ್ರು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಈ ರೀತಿಯಲ್ಲಿ ಇಮ್ಯಾಜಿನ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ನಾನು ಹೇಳ್ಕೊಡೋವಂಥ ಈ ಮಂತ್ರವನ್ನು ನೀವು 108 ಸಲ ಹೇಳಬೇಕಾಗತ್ತೆ. ಮಂತ್ರ ಇಷ್ಟೇ ಸ್ನೇಹಿತರೆ, ಏನು ಅಂತಂದರೆ ನೀವು ಅವರ ಹೆಸರಿನ ಅಕ್ಷರದ ಮೊದಲನೇ ಲೆಟರಿಂದನೇ ನೀವು ಈ ಮಂತ್ರವನ್ನು ಜಪ ಮಾಡಬೇಕಾಗತ್ತೆ. ಅವರ ಹೆಸರು ಪುರುಷೋತ್ತಮ್ ಅಂತ ಇದ್ದರೆ ಓಂ ಪುಂ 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 ಪುರುಷೋತ್ತಮ ವಶಮಾನಯ ಸ್ವಾಹ. ಕಾಮಿಡಿ ಅನಿಸುತ್ತೆ, ನಗಕ್ಕೆ ಹೋಗಬೇಡಿ ಆಯಿತಾ? ಹೆಸರಿಂದ ಹೇಳ್ತಾ ಇದ್ರೆ ಏನೋ ಡಿಫ್ರೆಂಟ್ ಆಗಿದೆ ಅಂತ ಅನಿಸುತ್ತೆ, ಆದರೆ ಇದು ತುಂಬ ಪವರ್ಫುಲ್ಲು ಸ್ನೇಹಿತರೆ. ನೀವು ಹುಡುಗನ ಹೆಸರು ಕಿರಣ್ ಅಂತ ಆಗಿದ್ರೆ ಓಂ ಕಿಂ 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 3 ಸಲ ಓಂ ಕಿಂ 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 ಕಿರಣ ವಶಮಾನಯ ಸ್ವಾಹ. ಈ ಥರ ನೀವು ಅವರ ಹೆಸರಿನ ಮೊದಲ ಅಕ್ಷರದಿಂದ ಮಂತ್ರವನ್ನು ತಯಾರು ಮಾಡಿಕೊಂಡು 108 ಸಲ ಹೇಳಬೇಕಾಗತ್ತೆ. ಮಂತ್ರವನ್ನು ಹೇಳಬೇಕಾದ್ರೂ ಕೂಡ ನೀವು ಕಲ್ಪನೆಯನ್ನು ಸ್ಪಷ್ಟವಾಗಿ ಮಾಡ್ಕೊಳ್ಳಿ. ಅವರ ಮುಖವನ್ನು, ಅವರ ನಗುವನ್ನು, ಅವರ ನೋಟವನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ. ಅವ್ರು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ನಗ್ತಾ ಇದ್ದಾರೆ, ಈ ರೀತಿಯಲ್ಲಿ ಕಲ್ಪನೆ ಮಾಡಿಕೊಂಡು ಶ್ರದ್ಧೆಯಿಂದ 108 ಸಲ ಈ ಮಂತ್ರವನ್ನು ಹೇಳಿ. ಈ ತಂತ್ರವನ್ನು ಎಷ್ಟು ದಿನ ಮಾಡಬೇಕು? ಈ ತಂತ್ರವನ್ನು 7ರಿಂದ 11 ದಿನ ನೀವು ಮಾಡಬೇಕಾಗತ್ತೆ. ಒಂದೇ ಸಮಯ, ಒಂದೇ ಜಾಗ, ಯಾವ ಜಾಗದಲ್ಲಿ ಕೂತ್ಕೊಂಡು ಮಾಡ್ತಿದ್ರಿ ಅದೇ ಜಾಗದಲ್ಲಿ ಅದೇ ಟೈಮಲ್ಲಿ ಕೂತ್ಕೊಂಡು ನೀವು ಈ ತಂತ್ರವನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಇದ್ರ ಜೊತೆಗೆ ನೀವೇನು ಮಾಡಬೇಕು ಅಂದರೆ, ನೀವು ಧ್ಯಾನ ಮಾಡಬೇಕಾದ್ರೆ ನಿಮ್ಮ ಕೈಯಲ್ಲಿ ಫೋನನ್ನು ಹಿಡ್ಕೊಂಡಿರಿ, ಸರಿನಾ? ಫೋನು ನಿಮ್ಮ ಹತ್ರನೇ ಇರಲಿ. ಫೋನನ್ನು ಸೈಲೆಂಟಲ್ಲಿ ಇಟ್ಕೋಬೇಕು. ಯಾವುದೇ ಫೋನು ಮೆಸೇಜು ಏನೋ ಬಂದರೂ ನೀವು ಅದ್ರ ಕಡೆ ಗಮನ ಕೊಡಬೇಡಿ. ನೀವು ಅವರ ಫೋಟೋ, ಅವರ ಮುಖ, ಅವರು ನಿಮಗೆ ಫೋನ್ ಮಾಡ್ತಾರೆ ಅಂತ ನೀವು ಕಲ್ಪನೆ ಮಾಡಿಕೊಂಡೇ ನೀವು ಇದನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಯಾವಾಗ ಯಾವ ರೀತಿಯಲ್ಲಿ ರಿಸಲ್ಟ್ ಬರುತ್ತೆ ಅಂದರೆ, 1ರಿಂದ 3 ದಿನದಲ್ಲಿ ಫೋನು ಮೆಸೇಜು ಏನಾದರೂ ಒಂದು ಮಾಡ್ತಾರೆ. 4ರಿಂದ 7 ದಿನದಲ್ಲಿ ಪ್ರೀತಿ ಮತ್ತೆ ಸ್ಟಾರ್ಟ್ ಆಗುತ್ತೆ. 11 ದಿನದಿಂದ ಮೇಲೆ ಏನಾಗುತ್ತೆ, ಗಟ್ಟಿಯಾಗಿರುವಂಥ ರಿಲೇಷನ್ಶಿಪ್ಪು ಉಳ್ಕೊಳ್ಳುತ್ತೆ, ಸರಿನಾ? ಇದು ಅವರ ಹೆಸರಿಂದ ಮಾಡುವಂಥ ಪವರ್ಫುಲ್ ತಂತ್ರ. ಖಂಡಿತವಾಗ್ಲೂ 100% ರಿಸಲ್ಟ್ ಬರುತ್ತೆ, ನಂಬಿಕೆ ಇಟ್ಟು ಮಾಡಿ, ಸರಿನಾ? ಸ್ನೇಹಿತರೆ, ನಿಮಗೆ ಒಂದೇ ಒಂದು ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನು ಯಾರ ಜೀವನ ಹಾಳು ಮಾಡೋಕ್ಕೂ ಮಾಡಬೇಡಿ, ಯಾರ ಮೇಲೆ ಕೋಪ ಇಟ್ಕೊಂಡು ಕೂಡ ಇದನ್ನು ಮಾಡಬೇಡಿ. ಪವರ್ಫುಲ್ ತಂತ್ರ ಆಗಿರೋದ್ರಿಂದ ನಿಮ್ಮ ಪ್ರೀತಿ ನಿಜವಾಗಿದ್ದರೆ ಮಾತ್ರನೇ ಇದನ್ನು ನೀವು ಬಳಸಿ. ಇದು ಸಿಂಪಲ್ ತಂತ್ರನೇ, ಅದು ತುಂಬ ಪವರ್ಫುಲ್ಲಾಗಿ ರಿಸಲ್ಟ್ ಬರುತ್ತೆ. ನೀವೇ ನನಗೆ ಕಾಮೆಂಟಲ್ಲಿ ತಿಳಿಸ್ತೀರಾ, ಸರಿನಾ? ಮರಿಬೇಡಿ, ಮಾಡಿದ್ಮೇಲೆ ರಿಸಲ್ಟ್ ನನಗೆ ಹೇಳಲೇಬೇಕು, ಸರಿನಾ? ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ.
ಜೊತೆಗೆ ಏನಾದರೂ ನಿಮಗೆ ಪರ್ಸ್ನಲ್ ಪ್ರಾಬ್ಲಮ್ ಇತ್ತು ಅಂತಂದರೆ, ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಂದರೆ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ DM ಮಾಡಿ. ಸ್ನೇಹಿತರೆ, ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಖಂಡಿತ ಸಬ್‌ಸ್ಕ್ರೈಬ್ ಮಾಡಿ. ಮತ್ತು ಇದೇ ಥರದ ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all. Thanks for watching.